ಹೇಳಿದ ಒಂದು ಕೆಲಸ ಸರಿಯಾಗಿ ಮಾಡ್ಲಿಕ್ಕೆ ಬರಲ್ಲ. ನಾನು ಈ ಡ್ರೆಸ್, ಅಮ್ಮ ಕೂಡ ಇದೇ ಡ್ರೆಸ್, ಇದೇ ರೀತಿ ಡ್ರೆಸ್ ಹಾಕ್ತಾರೆ. ಮತ್ತೆ ಓಕೆ, ನಾವೆಲ್ಲ ಹೊರಡಿ ಆಯ್ತು ಇವಾಗ.
ಆಯ್ತು, ಎಲ್ಲ ನಮ್ಮ ಚರ್ಚಿದು. ಈಗ ಮನೆಗೆ ಹೋಗುದು. ನೋಡಿ, ನಾವು 4 ಜನ ಆಯ್ತು. ಅಮ್ಮ ಈಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಎಲ್ಲರೂ ಕೂಡ ಹೊರಟಿದ್ದೀವಿ.
ನಿಮ್ಮ ಹೆಂಡತಿಗೆ ಬಂದೇ ಕೆಲಸ ಕೊಟ್ಟಿದ್ದಾರೆ. ಆಯ್ತಾ ಇಡ್ಲಿ ನಿಮ್ದು?
ಎಂತ ಮ್ಯಾರಿನೇಟ್ ಮಾಡ್ಲಿಕ್ಕೆ ಒಂದ್ಸತಿ ತೋರಿಸುದು ಮಾರ ಅಷ್ಟೇ.
ಪೊಲೀಸ್ ಗಾಡಿಯಲ್ಲಿ ಕೂರಿಸ್ತಾ ಇದ್ದಾರ ಅಂತ. ಓಕೆ, ಆಕ್ಸಿಡೆಂಟ್ ಆಗಿದೆ ಅಂತದ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಇವತ್ತು ನಮ್ಮದು ಎಂತ ಹೇಳ್ತಾರೆ ಗೊತ್ತುಂಟ, ಹೋಲಿ ಥರ್ಸ್ಡೇ ಅಂತ ಹೇಳ್ತೀವಿ ನಾವು. ನಿಜವಾಗ್ಲೂ ಇವತ್ತು ನಮ್ಮದ್ರಲ್ಲಿ ನಾವು ನಿಮಾನೊಬ್ಬರಿಸ್ತಾರ ಅಂತ ಹೇಳ್ತೀವಿ. ಅಂದರೆ ಈ ಒಂದು ವಾರ ಉಂಟು ನೋಡಿ, ನಮ್ಮದು ಈಸ್ಟರ್ ಉಂಟು ನೋಡಿ, ಆ ಒಂದು ವಾರ ನಾವು ಸ್ವಲ್ಪ ಹೋಲಿ ವಾರ ಅಂತ ಹೇಳ್ತೀವಿ, ಅದನ್ನು ಹೋಲಿ ವೀಕ್ ಅಂತ ಹೇಳಿ, ಬಗೆ ಒಂದು ಹಪ್ತ ಅಂತ ಹೇಳ್ತೀವಿ. ಅದರಲ್ಲಿ ಈ ಥರ್ಸ್ಡೇ ಹಾಗೂ ಫ್ರೈಡೆ, ನಾಳೆ ಗುಡ್ ಫ್ರೈಡೆ, ಮತ್ತು ನಾಡಿದ್ದು ಸ್ಯಾಟರ್ಡೆ, ಸಂಡೇ ಈಸ್ಟರ್. ಹೀಗೆ ಸ್ಯಾಟರ್ಡೆ ನೈಟೇ ನಾವು ಈಸ್ಟರನ್ನು ಸೆಲೆಬ್ರೇಟ್ ಮಾಡ್ತೀವಿ. ಹೀಗೆ ಆಗುತ್ತೆ. ಇದು ಈ ಫುಲ್ಲು ದಿನ ಹೀಗೆ ಹೋಗುತ್ತೆ. 40 ದಿನ ಇರುತ್ತಲ್ವ ನಮ್ಮದು ಕಪ್ಪು ದಿನ. ಅದರಲ್ಲಿ ಈ ಲಾಸ್ಟ್ ವಾರ ಉಂಟು ನೋಡಿ, ಅದನ್ನು ನಾವು ಹೋಲಿ ವೀಕ್ ಅಂತ ಹೇಳ್ತೀವಿ. ಈಗ ಇವತ್ತು ಕೂಡ ನಾವು 5 ಗಂಟೆಗೆ ಚರ್ಚಿಗೆ ಹೋಗ್ಲಿಕ್ಕುಂಟು. ಎಲ್ಲರೂ ಹೆಚ್ಚಾಗಿ ಇವತ್ತು ವೈಟ್ ಡ್ರೆಸ್ಸನ್ನು ಹಾಕ್ತಾರೆ, ಹಾಗೂ ನಾಳೆ ಸ್ವಲ್ಪ ಬ್ಲ್ಯಾಕ್, ಹೀಗೆ ಅದೊಂದು ಸಂಕೇತ ನಮ್ಮದು. ಅದನ್ನು ಹಾಕಿ ನಾವು ಚರ್ಚಿಗೆ ಹೋಗ್ತೀವಿ. ಚಿಕ್ಕ ಇರುವಾಗೆಲ್ಲ ನಾವು ನಮಗೆ ಇದಿರುತ್ತೆ ನೋಡಿ, ಎಂಥ ಹೋಲಿ ಕಮ್ಯುನಿ ಕೊಟ್ಟಿರ್ತಾರೆ, ಫಸ್ಟ್ ಕ್ರಿಸ್ತ ಪ್ರಸಾದ ಅಂತ ಹೇಳ್ತೀವಿ ನೋಡಿ, ಅದು ಸೇವಿಸ್ತೀವಿ ನೋಡಿ. ಆವಾಗ ನಾವು ವೈಟ್ ಡ್ರೆಸ್ ಹಾಕ್ತೀವಿ ನೋಡಿ, ಆ ವೈಟ್ ಡ್ರೆಸ್ಸನ್ನು ಹಾಕಿ ಸಣ್ಣ ಸಣ್ಣ ಮಕ್ಕಳು ಬರ್ತಿದ್ರು, ನಾವು ಕೂಡ ಹಾಗೆ ಮಾಡ್ತಿದ್ವಿ. ಹಾಗೆ ಮತ್ತೆ ಕೆಲವರು ವೈಟ್ ಸಾರಿ ಹಾಗೆಲ್ಲ ಉಟ್ಟು ಚೆನ್ನಾಗಿ ಆಗುತ್ತೆ ಅದು. ಇವತ್ತು ಕೂಡ ಹೋಗ್ಲಿಕ್ಕೆ ಉಂಟು ನಮಗೆ. ಮತ್ತು ಇವತ್ತು ನಾವು ಹೆಚ್ಚಾಗಿ ನಾನ್ ವೆಜ್ 2 ದಿನ ಕೂಡ ನಾವು ತಿನ್ನುವುದಿಲ್ಲ. ಹಾಗೆ ಇವತ್ತು ಮತ್ತು ನಾಳೆ ನಾನ್ ವೆಜ್ ಇಲ್ಲ. ಈಗ ಬೆಳಿಗ್ಗೆಗೆ ಏನು ಮಾಡ್ತಾರೆ ನೋಡಬೇಕು. ಆಮೇಲೆ ಇದು ಈಗ ನಾನು ಎಣ್ಣೆ ನಮ್ಮದು ಹರ್ಬಲ್ ಎಣ್ಣೆಗೆ ರೆಡಿ ಮಾಡ್ತಾ ಇದ್ವಿ, ಅದನ್ನೇ ತಯಾರಿ ಮಾಡ್ತಾ ಉಂಟು, ಅದರದ್ದೇ ತಯಾರಿ ಆಗ್ತಾ ಉಂಟು.
ಓಕೆ, ನಾವು ಎಣ್ಣೆ ಮಾಡ್ತೀವಲ್ವ, ಅದರದ್ದೇ ತಯಾರಿ ಆಗ್ತಾ ಉಂಟು, ಹರ್ಬಲ್ ಎಣ್ಣೆದ್ದು ಅದನ್ನೇ ಜಜ್ತಾ ಇದ್ದಾರೆ.
ಓಕೆ, ಒಳ್ಳೆ ಘಮ ಘಮ ಸಾರು ಮಾಡಿದ್ದಾರೆ ಅಮ್ಮ ಇವತ್ತು. ಎಲ್ಲ ಎಂತ ಇದು ತರಕಾರಿ ಮಿಕ್ಸ್ ಮಾಡಿ, ಕಡಲೆ, ಬೀಟ್ರೂಟು, ಮತ್ತು ಇದು ಎಂತ ಇದು ನುಗ್ಗೆಕಾಯಿ ಎಲ್ಲ ಹಾಕಿದ್ದಾರೆ. ಆಮೇಲೆ ನೀರುಳ್ಳಿ ತುಪ್ಪದಲ್ಲಿ ಒಗ್ಗರಣೆ ಕೊಟ್ಟಿದ್ದಾರೆ ನೋಡಿ.
ಅದಕ್ಕೆ ನಾವು ಬ್ರಹ್ಮಿ ಅದೆಲ್ಲ ಹಾಕ್ತೀವಿ. ಇದೆಲ್ಲ ಹಾಕಿದರೆ ಒಳ್ಳೆ ನಿಮ್ಮ ಎಣ್ಣೆಗೆ.
ಹೇಳಿದ ಒಂದು ಕೆಲಸ ಸರಿಯಾಗಿ ಮಾಡ್ಲಿಕ್ಕೆ ಬರಲ್ಲ. ಮದುವೆ ಆದ್ಮೇಲೆ ಹೆಂಡತಿ.
ಮಾಡ್ತಾಳಲ್ಲ ಅವಳೇ ನಿಮಗೆ ನಾಟಕ ಮಾಡ್ತಾಳೆ.
ಸಿಕ್ಕಲ್ಲ ನಮಗೆ, ಸಿಕ್ಕಲ್ಲ.
ಎಂತ ಮಾಡ್ತಿದ್ಯಾ ಹಾಗೆ ನಿಂದೆ ಎಂತ
ವಿಡಿಯೋ ಮಾಡುದು.
ವಿಡಿಯೋ ಮಾಡುದು. ಈಗ ಎಲ್ಲ ನೆಲ್ಲಿಕಾಯಿ ಎಲ್ಲ ಕೆಳಗೆ ಹಾಕಿದ್ದಾರೆ.
ನಿನಗೆ ಎಕ್ಲಿಕ್ಕೆ ಅದೀಗ ಆಯ್ತಾ?
ಅದು ಬೆಕ್ಕು ಮಸ್ತ್ ಆಟ ಆಡ್ತಿದೆ, ಅದು ಬಾಲ್ ಅಂತ.
ಓಕೆ, ಇದು ಇವಾಗ ಊಟ ಎಲ್ಲ ಆಯಿತು ನಮ್ಮದು. ಊಟ ಸಿಂಪಲ್ ಇವತ್ತು, ಜಾಸ್ತಿ ನಾನು ಹೇಳಿದೆ ನೋಡಿ, ವೆಜ್ ಮಾತ್ರ ನಮ್ಮದು. ಹಾಗೂ ಈ ಡ್ರೆಸ್ಸನ್ನು ಹಾಕ್ತಾ ಇದ್ದೀವಿ. ಇದು ವೈಟ್ ಡ್ರೆಸ್ ಹಾಕ್ಲಿಕ್ಕೆ ಅಂತ ಹೇಳಿದಲ್ಲ ನಾನು. ಈ ಡ್ರೆಸ್ ಅಮ್ಮ ಕೂಡ ಇದೇ ಡ್ರೆಸ್, ಇದೇ ರೀತಿ ಡ್ರೆಸ್ ಹಾಕ್ತಾರೆ. ಮತ್ತು ಮಕ್ಕಳು ಕೂಡ ವೈಟ್ ಇವತ್ತು. ಹಾಗೆ ಈಗ ಹೊರಡೋದು, ಸ್ನಾನ ಎಲ್ಲ ಆಯಿತು, ಇನ್ನು ಹೊರಡಲಿಕ್ಕೆ ಸ್ಟಾರ್ಟ್ ಮಾಡೋದು. ಇಲ್ಲಿ ಲೇಟ್ ಆಗುತ್ತೆ, ಗಂಟೆ 4:10 ಆಯಿತು. 5 ಗಂಟೆಗೆ ಅಲ್ಲಿ ಹೋಗಬೇಕು ನಾವು, ಲೇಟ್ ಆಯಿತು. ನೀವೆಂತ ಮಾಡ್ತಿದ್ದೀರಾ ಇಬ್ಬರು ಸೇರಿ ಅಲ್ಲಿ?
ನಂದು ಎಣ್ಣೆ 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 ಖಾಲಿ ಆಗಿದೆ.
ನೋಡಿದ್ರೆ ಅದು ಒಳ್ಳೆ ಆಗ್ತದಂತೆ.
ಹೌದಾ? ಅವ್ರು ನೋಡಿದರೆ ಒಳ್ಳೇದಾಗುತ್ತದೆ ಅಂತ ಇಲ್ಲಿ. ಓಕೆ, ಮೇಕಪ್ ಪೂರ್ತಿ ಈಗ ಕಂಪ್ಲೀಟ್ ಆಯಿತು. ಆದರೆ ಒಂದು ಮೇಕಪ್ ಬಾಕಿ ಉಳಿದಿದೆ ನಂದು. ನನ್ನ ಹತ್ರ ಒಂದು ಬೆಸ್ಟ್ ಪ್ರಾಡಕ್ಟ್ ಇದೆ, ಅದನ್ನು ಹಾಕುವ ಮೊದಲು ನಿಮ್ಮ ಜೊತೆ ಶೇರ್ ಮಾಡಲೇಬೇಕಂತ ಹೇಳಿ ನಾನು ಅದನ್ನು ಹಾಗೆ ಬಾಕಿ ಇಟ್ಟಿದ್ದೀನಿ. ಯಾಕೆ ಗೊತ್ತು, ಅದು ನನ್ನ ಫೇವ್ರೇಟ್ ಪ್ರಾಡಕ್ಟ್. ಹಾಗೂ ನಾನು ಎಲ್ಲಿ ಹೋಗುವಾಗ ಕೂಡ ನನಗೆ ಅದು ಹಾಕಲಿಕ್ಕೆ ತುಂಬ ಇಷ್ಟ. ಈಗ ನೀವು ನಾರ್ಮಲ್ ಆಗಿ ನೀವು ನೋಡಿರ್ಬೋದು, ಎಲ್ಲರ ಕಣ್ಣು ಸಣ್ಣದಿರುತ್ತೆ. ಈಗ ನನ್ನ ಕಣ್ಣು ನೀವು ನೋಡಿ ಎಷ್ಟು ಚಿಕ್ಕದಿದೆ. ಮೇಕಪ್ ಫುಲ್ ಮಾಡಿದ್ದೀನಿ, ಆದರೂ ಕಣ್ಣು ಆ ಬ್ರಾಡ್ ಆಗಿ ಕಾಣೋದಿಲ್ಲ. ಹಾಗಾಗಿ ನಾನು ಯಾವಾಗಲೂ ಏನು ಮಾಡೋದು, ಕಾಜಲ್ ಹಾಗೂ ಐ ಲ್ಯಾಶಸ್ಸಿಗೆ ನಾನು ಮಸ್ಕಾರ ಅದೆಲ್ಲ ಹಾಕೋದು. ಆವಾಗ ಸ್ವಲ್ಪ ಬ್ರಾಡ್ ಆಗಿ ಇನ್ನೂ ಕೂಡ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಈ ಪ್ರಾಡಕ್ಟ್ ನಿಮ್ಮ ಜೊತೆ ಶೇರ್ ಮಾಡಲೇಬೇಕು ಅಂತ ಹೇಳಿ ನಾನು ಹಾಗೇನೆ ಇಟ್ಟಿದ್ದೆ. ಯಾಕೆಂದರೆ I can't stays com, ಗೊತ್ತಾಯ್ತಲ್ಲ? ಈಗ ತೋರಿಸ್ತೀನಿ ಯಾವ್ದಂತ ಹೇಳಿ. ಟ್ಯಾನ್ ಟ್ಯಾನ್. ಇದೊಂದು ಬೆಸ್ಟ್ ನನಗೆ ಸ್ಟೇಜ್ ಅವರದ್ದು ಮಸ್ಕಾರ ಸಿಕ್ಕಿದೆ. ಇದಕ್ಕೆ ಸ್ಟೇಜ್ ಟ್ಯೂಬಿಂಗ್ ಮಸ್ಕಾರ ಅಂತಾನೆ ಹೇಳ್ತಾರೆ. ಇದು ನಿಮ್ಮ I lashes ಅನ್ನು ಲೆಂಥನಿಂಗ್ ಹಾಗೂ ವಾಲ್ಯೂಮೈಸ್ ಆಗಿ ತೋರಿಸುತ್ತೆ. ಓಕೆ, ಈ ರೀತಿ ಪ್ಯಾಕೇಜ್ ಉಂಟು ಇದ್ರದ್ದು. ಹಾಗೂ ಇದನ್ನೀಗ ಓಪನ್ ಮಾಡೋಣ. ನೋಡಿ, ಹೀಗೆ ಇದೆ ಇದು ಮಸ್ಕರ ನೋಡ್ಲಿಕ್ಕೆ. ಹಾಗೂ ಇದರ ಇದು ನೋಡಿ ಎಷ್ಟು ದೊಡ್ಡದಾಗಿದೆ ಹಾಗೂ ತುಂಬ ಫ್ಲೆಕ್ಸಿಬಲ್ ಕೂಡ ಇದೆ. ಹತ್ರದಿಂದ ತೋರಿಸ್ತೇನೆ. ಹಾಗಾಗಿ ಏನು ಗೊತ್ತುಂಟ, ಇದು ನಿಮಗೆ ಅಪ್ಲೈ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಎಷ್ಟು ದೊಡ್ಡದಾಗಿದೆ ಹಾಗೂ ಫ್ಲೆಕ್ಸಿಬಲ್ ಕೂಡ ಇದೆ. ಇವಾಗ ಫಸ್ಟಿಗೆ ನಾನು ಹತ್ರ ಬಂದು ನನ್ನ ಕಣ್ಣನ್ನು ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ಹೇಳಿ. ಇದು ಅಪ್ಲೈ ಆದ್ಮೇಲೆ ಯಾವ ರೀತಿ ಕಾಣುತ್ತೆ ಅದನ್ನು ಕೂಡ ತೋರಿಸ್ತೀನಿ. ನೆಕ್ಸ್ಟ್ ಇದು ರಿಮೂವ್ ಮಾಡೋದು ಹೇಗೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗ ನೋಡಿ, ಹತ್ರದಿಂದ ನನ್ನ ಕಣ್ಣು ಹಾಗೂ ಆ ಲ್ಯಾಶಸ್ ಕೂಡ ನೀವು ನೋಡ್ಬೋದು. ಚೂರು ಕೂಡ ಕಾಣೋದಿಲ್ಲ ಅಲ್ವಾ? ನೋಡಿ, ಮೇಕಪ್ ಏನು ಚೆನ್ನಾಗಾಗಿದೆ, ಆದರೆ ಲ್ಯಾಶಸ್ ಕಾಣದೆ ಅಷ್ಟು ಬ್ರಾಡ್ ಆಗಿ ಕಾಣೋದಿಲ್ಲ. ಇವಾಗ ನಾನು ಇದನ್ನು ಅಪ್ಲೈ ಮಾಡ್ತೀನಿ, ಆಮೇಲೆ ನೋಡಿ ಯಾವ ರೀತಿ ಕಾಣುತ್ತೆ ಅಂತ ಹೇಳಿ.
ತಾನೆ ಕಾಲಕ್ಕರಿಗೆ.
ವಾವ್, ಎಷ್ಟು ಚೆನ್ನಾಗಿ ಅಪ್ಲೈ ಆಗ್ತಾ ಉಂಟು. ಹಾಗೂ ಒಂದೇ ಸ್ವೈಪಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟು ನೋಡಿ ಕಣ್ಣು. ಇದು ಎರಡು ಕೂಡ ಡಿಫ್ರೆನ್ಸ್ ನೋಡ್ಬೋದು, ಇದ್ರದ್ದು ಹಾಗೂ ಇದ್ರದ್ದು ನೋಡಿ. ಇಲ್ಲಿ ಏನು ಕೂಡ ಕಾಣ್ತಾ ಇಲ್ಲ, ಆದ್ರೆ ಇಲ್ಲಿ ನೋಡಿ ದೂರದಿಂದ ಕೂಡ ನೋಡ್ಬೋದು ಇದು ಹಾಗೂ ಇದು ಎಷ್ಟೊಂದು ಡಿಫ್ರೆನ್ಸ್ ಇದೆ ಅಂತ ಹೇಳಿ. ಓಕೆ, ಈ ಟ್ಯೂಬಿಂಗ್ ಮಸ್ಕಾರ ನಿಮ್ಮ ಈಚ್ ಲ್ಯಾಶಸ್ಗೆ ಟೈನಿ ಫ್ಲೆಕ್ಸಿಬಲ್ ಟ್ಯೂಬ್ಸ್ ಇಂದ ಕೋಟ್ ಮಾಡುತ್ತೆ. ಹಾಗಾಗಿ ಪ್ರತಿಯೊಂದು ನೋಡ್ಬೋದು ನೀವು, ಪ್ರತಿಯೊಂದು ಲ್ಯಾಶಸ್ ಕೂಡ ಯಾವ ರೀತಿ ಕೋಟ್ ಆಗಿದೆ ನೋಡಿ. ಹಾಗಾಗಿ ಯಾವುದೇ ಕ್ಲಮ್ಸ್ ಇಲ್ಲದೆ ಲೆಂತ್ ಹಾಗೂ ವಾಲ್ಯೂಮ್ ಸಿಗುತ್ತೆ.
ಇದು ವಾಟರ್ ಪ್ರೂಫ್ ಹಾಗೂ ಸ್ಮಜ್ ಪ್ರೂಫ್ ಕೂಡ, ಹಾಗಾಗಿ 12 ಅವರ್ಸ್ ತನಕ ಬರುತ್ತೆ. ಇದು ನಿಮಗೆ ಅಮೆಝಾನ್, ನೈಕಾ ಹಾಗೂ ಪರ್ಪಲಲ್ಲಿ ಸಿಗುತ್ತೆ. ಬಿಫೋರ್ ಆ್ಯಂಡ್ ಆಫ್ಟರ್ ಪಿಕ್ಸ್ ಕೂಡ ನೋಡಿ. ಇಲ್ಲಿ ನಾನು ಇದನ್ನು ಸ್ಮಜ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ, ಚೂರು ಕೂಡ ಸ್ಪ್ರೆಡ್ ಆಗ್ತಿಲ್ಲ, ನೋಡ್ಬೋದು.
ಓಕೆ, ನಿಜವಾಗ್ಲೂ ಇದು ನಾನೀಗ ಹೊರಗಡೆ ಹೋಗುವಾಗ ಮಾಡಿದ್ದು ಮೇಕಪ್, ಆದರೆ ನಿಮ್ಮ ಜೊತೆ ರಿಮೂವ್ ಮಾಡೋದು ಕೂಡ ತೋರಿಸ್ತೀನಿ ಅಂತ ಹೇಳಿದ್ದೀನಿ. ಇನ್ನು ಬಂದ್ಮೇಲೆ ಎಷ್ಟು ಲೇಟ್ ಆಗುತ್ತೆ ನನಗೆ ಗೊತ್ತಿಲ್ಲ. ಆಮೇಲೆ ನನಗೆ ಸುಸ್ತು ಕೂಡ ಆಗ್ಬೋದು ರಿಮೂವ್ ಮಾಡುವಾಗ, ತೋರಿಸ್ತೀನಾ ಇಲ್ವಾ, ಕೆಲವೊಮ್ಮೆ ನಂದು ಅರ್ಧ ಅರ್ಧ ಆಗಿ ಹೋಗುತ್ತೆ. ಹಾಗಾಗಿ ನಾನು ಎನಿಸಿದೆ ಡಬಲ್ ಕೆಲಸ ಆದ್ರೂ ಪರವಾಗಿಲ್ಲ, ಈವಾಗಲೇ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ ಎಷ್ಟು ಈಸಿಯಾಗಿ ಇದು ರಿಮೂವ್ ಆಗುತ್ತೆ ಅಂತ ಹೇಳಿ. ಯಾಕೆಂದ್ರೆ ಬೆಸ್ಟ್ ಪ್ರಾಡಕ್ಟ್ ಏನಾದರೂ ಬಂದ್ರೆ ಅದರ ಕಂಪ್ಲೀಟ್ ಡೀಟೇಲ್ಸ್ ನಿಮ್ಮ ಜೊತೆ ಶೇರ್ ಮಾಡೋದು ನನ್ನ ಕರ್ತವ್ಯ ಅಲ್ವಾ. ಹಾಗಾಗಿ ಓಕೆ, ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸಿಂಪಲ್ ಒಂದು ಯಾವುದಾದ್ರೂ ಕಾಟನ್ ಪ್ಯಾಡ್ ತಗೊಳ್ಳಿ, ಸ್ವಲ್ಪ ವೆಟ್ ಇದ್ರೆ ಆಯ್ತದು. ಅದನ್ನು ಜಸ್ಟ್ ನೋಡಿ ನಿಮ್ಮ ಕಣ್ಣಿಗೆ ಈ ರೀತಿ ನೀವು ಇಟ್ಟು ಒಮ್ಮೆ ಹೀಗೆ ತೆಗೆದ್ರೆ ಆಯ್ತು. ವಾವ್, ಎಲ್ಲನೂ ಹೋಗ್ಬಿಡುತ್ತೆ ನೋಡಿ, ಎಷ್ಟು ಕ್ಲಿಯರ್ ಆಗಿ ಹೋಯ್ತು ನೋಡಿ, ಕ್ಲಿಯರ್ ಆಗಿ ಹೋಗ್ಬಿಡ್ತು. ಸಿಂಪಲ್ ಇಂದ ಸಿಂಪಲ್ ಇದು ರಿಮೂವ್ ಮಾಡ್ಲಿಕ್ಕೆ ಕೂಡ ನಮಗೆ. ಇಲ್ಲೆಲ್ಲ ಇಲ್ದ್ರೆ ಸ್ಪ್ರೆಡ್ ಆಗುತ್ತೆ, ಕೆಲವು ನಾವು ರಿಮೂವ್ ಮಾಡುವಾಗ ಎಲ್ಲ ತಾಗುತ್ತೆ, ಒಂದು ಚೂರು ಕೂಡ ತಾಗ್ಲಿಲ್ಲ ನೋಡಿ ಎಲ್ಲಿ ಕೂಡ, ಎಷ್ಟು ಕ್ಲಿಯರ್ ಆಗಿ ಹೋಯ್ತಂತ ಇಲ್ಲ. ಈಗ ನಾನು ಜಸ್ಟ್ ಒಂದು ಮಾತ್ರ ತೆಗೆದು ತೋರಿಸ್ತೀನಿ, ಇಲ್ಲದ್ರೆ ಮತ್ತೆ ಎರಡು ಕೂಡ ನಾನು ಮಾಡ್ಬೇಕಾಗತ್ತೆ. ಹಾಗಾಗಿ ನೋಡಿ, ನಿಮಗೆ ಕೂಡ ಮಸ್ಕಾರ ಇಷ್ಟ ಇದೆ ಆದ್ರೆ ನಾನು ಇದರ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಹಾಗೂ ನನ್ನ ಕೂಪನ್ ಕೋಡ್ ಕೂಡ ಇದೆ, ಅದನ್ನು ನೀವು ಯೂಸ್ ಮಾಡಿದ್ರೆ ನಿಮಗೆ 15% ಆಫ್ ಕೂಡ ಸಿಗುತ್ತೆ. ಓಕೆ, ಎಲ್ಲ ಡೀಟೇಲ್ಸ್ ನಿಮಗೆ ಬೇಕಾಗಿರುವಂಥದ್ದು ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ. ಈಗ ನಾನು ಮತ್ತೊಮ್ಮೆ ಹಾಕಿ ಹೊರಡಬೇಕು, ಲೇಟ್ ಕೂಡ ಆಯ್ತು. ಓಕೆ, ಇಲ್ಲಿಗೆ ಈ ವಿಡಿಯೋವನ್ನು ನಾನು ಮುಗಿಸ್ತೀನಿ. ಬಾಯ್ ಬಾಯ್, ಮತ್ತೆ ಸಿಗ್ತೀನಿ.
ఎందుకు?
ಓಕೆ, ನಾವೆಲ್ಲ ಹೊರಡಿ ಆಯ್ತು ಇವಾಗ. ಅವಳು ಬೆಕ್ಕು ಒಂದೊಂದೆಲ್ಲ ಎಳ್ದು ಎಳ್ದು ಇದು ಮಾಡ್ತಾ ಇದ್ದಾಳೆ ಆಗದಿಂದ. What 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 ಇದಲ್ಲಮ್ಮ.
ನನಗೂನು ನಿನಗೂನು ಅರಿವೇನೆ.
ಆಗದೆ ಹಗುರಾದ ಒಲವೊಂದು ಶುರುವಾಗಿದೆ.
ಆಯಿತು, ಎಲ್ಲ ನಮ್ಮ ಚರ್ಚಿದು. ಈಗ ಮನೆಗೆ ಹೋಗುದು ಇಷ್ಟು ಕಳೋಕಿಗೆ.
ಓಕೆ, ಇವತ್ತು ಗುಡ್ ಫ್ರೈಡೆ ಅಲ್ವಾ, ಹಾಗೆ ಅದಕ್ಕೆ ನಾವು ಹೊರಡ್ತಾ ಇದ್ವಿ ಎಲ್ಲರೂ ಕೂಡ. ಇವತ್ತು ಎಲ್ಲರೂ ಬ್ಲ್ಯಾಕ್ ಡ್ರೆಸ್ ಹಾಕೋದು. ಹಾಗೆ ನಿನ್ನೆಯಿಂದ ಬಂದು ಮತ್ತೆ ನಾನು ಏನು ತೋರಿಸ್ಲಿಲ್ಲ. ನೆಕ್ಸ್ಟ್ ನಾವೇನು ಸ್ವಲ್ಪ ಊಟ ಮಾಡಿದ್ವಿ, ಮಲಗಿದ್ವಿ ನಿನ್ನೆ ಅಷ್ಟೇ. ಹಾಗೆ ಇವತ್ತು ಸೀದಾ ಇಲ್ಲಿಂದಲೇ ಸ್ಟಾರ್ಟ್ ನಮ್ಮದು. 2 ದಿನ ಕೂಡ ಒಂದೇ ಇದರಲ್ಲಿ ಬರುತ್ತೆ. ಹಾಗಾಗಿ ನಿನ್ನೆ ಮೌಂಟಿ ಥರ್ಸ್ಡೇ, ಇವತ್ತು ಗುಡ್ ಫ್ರೈಡೆ, ಆಮೇಲೆ ನಾಳೆ ಹಬ್ಬ. ಓಕೆ, ಈಗ ಚರ್ಚಿಗೆ ಹೋಗ್ತಾ ಇದ್ವಿ, ಎಲ್ಲರೂ ಹೊರಡ್ತಾ ಇದ್ವಿ. ನನಗೇನು ಡ್ರೆಸ್ ಒಂದು ಹಾಕ್ಲಿಕ್ಕೆ ರೆಡಿ ಬಾಕಿ ಉಂಟು, ಮತ್ತೆಲ್ಲ ಆಯಿತು. ಓಕೆ ರಾಯ್, ರೆಡಿಯಾ ನೀವೆಲ್ಲ?
ರೆಡಿ ರೆಡಿ.
ಓಕೆ ಓಕೆ ಹೋಗಿ.
ಆಯ್ತಾ ನಿಮ್ಮದು?
ನಾವು ಫಸ್ಟೇ ಬೇಗ ರೆಡಿ, ಇನ್ನು ಸಹ ಅರ್ಧ ಗಂಟೆ ಉಂಟು.
ಹಾಂ, ನೋಡಿ ನಾವು 4 ಜನ ಆಯಿತು. ಅಮ್ಮ ಈಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
4-5 ಜನ.
1 2 3 4 ಆಯ್ತಾ?
4 o'clock start ಮಾಡಿದ್ದು, ಸ್ನಾನ ಮಾಡಿ 4:10ಗೆ ರೆಡಿ ಮಾಡಿ ಆಗಿದೆ.
ಆಯಿತು, ಕಂಟಿನ್ಯೂ ಮಾಡಿ.
ಓಕೆ, ಇವಾಗ ನಾವು ಹೊರಟ್ವಿ ಚರ್ಚಿಗೆ ಹೋಗ್ಲಿಕ್ಕೆ. ಎಲ್ಲರೂ ಕೂಡ ಹೊರಟಿದ್ದೀವಿ. ಓಕೆ, ಹೋಗೋಣ, ಚೆನ್ನಾಗಿ ಪ್ರೇಯರ್ ಮಾಡಿ ಬರೋಣ.
ಹೋಗೋಣ.
ಓಕೆ, ಹೊರಟ್ವಿ ನಾವೀಗ. ಪಾಪ ಅವನು ನೋಡಿ ಮಾಡಿ ನಿಂತಿದ್ದಾನೆ.
ಮ್ಯೂಸಿಕ್
ಟಾಟಾ. ಪಾಪ ಕಾಣುದಿಲ್ಲ ಅವನು.
ಎಲ್ಲಿದೆ ಬರ್ತದೆ?
ಬಂದಾಯ್ತು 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 ಅದು.
ಬಂದಿದ್ದಾರೆ.
Get up, bro. Get up, get up.
ಹಿಂದೆ ಇಷ್ಟು 3, ಮುಂದೆ 4, 1 2 3 4,
ಪೂರ ಬೈರಿಗೆಲ್ಲ
ಒಂದು ಹೊರಗೆ ಉಂಟು.
ಹಾಗೆ 2 ಮುಂದೆ 2
ದನಿ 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 ಹೊರಗಿದ್ದಾರೆ.
ದನಿ ಹೊರಗೆ ಇದ್ದಾರೆ, ಅವರೆಲ್ಲ ಲಾಕ್ ಮಾಡಿ ಬರುದು.
ಬರ್ತಾಯ್ತು. ಎಲ್ಲಿದ್ದಾರೆ? ಯಾವ ಸೈಡ್ ಇದ್ದಾರೆ?
ಡ್ರೆಸ್ ಸೊರಗಿಸ್ತಾನೆ.
ಡ್ರೆಸ್.
ಹಾಂ, ಈಗ ಮನೆಗೆ ಹೋಗುದು ಆಯ್ತು.
ಚರ್ಚ್ ಮುಗೀತು.
ಇನ್ನು ನಾಳೆ ಒಂದು
ಹಬ್ಬ, ನಾಳೆ ಹಬ್ಬ. ಟ್ವೆಂಟಿ ಟ್ವೆಂಟಿ ಟ್ವೆಂಟಿ. ಪುತ್ತೂರು ಇವತ್ತು ಬೇಡ ಅಂತೆ, ನಾಳೆ ಕೂಡ ಸಂಡೇ ಹೋಗೋಣ.
ಅಲ್ಲ, ನಿನ್ನೆ ಹೇಳಿದ್ದು. ನಾವು 5 ಜನ ಗೋಬಿ ತಗೊಳ್ಳಿಕ್ಕೆ.
ಯಾರು 5 ಜನ? 3 ಜನ ಇದ್ವಿ.
1 2 3, 2 ಅಲ್ಲಿದ್ದೆ. ಎಲ್ಲಿ ಹೋದ್ರು?
ಅಲ್ಲ ಇದ್ದಾರೆ
ಅವರೆಲ್ಲೇ ಹೋದ್ರು 2 ಜನ. ಗೋಬಿ ಬಂತು, ಗೋಬಿ, ರೆಡ್ ರೆಡ್ ಗೋಬಿ.
ಓಕೆ, ಹೊಟ್ಟೆ ಒಂದು ಟೈಟ್ ಆಯಿತು. ಈಗ ಒಂದು ಸ್ವಲ್ಪ ಎಲ್ಲ ಸಣ್ಣ ಜರ್ನಿ, ಸ್ವಲ್ಪ ಮುಂದೆ ತನಕ ಹೋಗಿ ಒಂದು ರೌಂಡ್ ತಿರುಗಾಡಿ ಸುಕ್ಕಂತ ಬರೋದು ನಾವು ಅಷ್ಟೇ. ಸ್ವಲ್ಪ ಇನ್ನು ಸ್ವಲ್ಪ ಮುಂದೆ ಹೋಗೋಣ.
ಇನ್ನು ಸ್ವಲ್ಪ ಆಗಲ್ಲ.
ಸ್ವಲ್ಪ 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 ಅಲ್ಲಿ ಅಲ್ಲಿ.
ಆಗಲ್ಲ ಅಲ್ಲಿ.
ಚೆನ್ನಾಗಾಗತ್ತೆ. ಅಮ್ಮ, ಎಂತಾಯ್ತು?
ಏನಿಲ್ಲ.
ಹೊಟ್ಟೆ ಟೈಟ್ ಆಯ್ತಾ?
ಟೈಟ್ ಆಯ್ತು.
ಡ್ಯಾಡಿ ಮಸಾಲೆ ದೋಸೆ ತಿಂದ್ರಾ? ಚೆನ್ನಾಗಿತ್ತಾ? ಹೌದಾ?
ಮೊನ್ನೆ ದೋಸೆ ಎಲ್ಲಿ ನಾವು ಕ್ರಿಪ್ಸಿ ದೋಸೆ ತಿಂದಿದ್ದೇವಲ್ಲ ಮಂಗಳೂರಲ್ಲಿ.
ತಲಪಾಡಿ,
ಉಡುಪಿ
ತಲಪಾಡಿ ಅಮ್ಮೆ.
ತಲಪಾಡಿ, ಹೌದೌದು, ಒಳ್ಳೇದಿತ್ತು.
ಅದು ಚೆನ್ನಾಗಿತ್ತು.
ನನಗೆ ದೋಸೆ, ದಪ್ಪ ದೋಸೆ ಒಳ್ಳೇದಾಗ್ತದೆ.
ಇಲ್ಲಿ ಇತ್ತಲ್ಲ ನೀರುಳ್ಳಿ ದೋಸೆ ಎಲ್ಲ ತಗೊಳ್ಬೇಕಿತ್ತು.
ಮನೆಯಲ್ಲಿ ಮಾಡಿದ್ದು ಒಳ್ಳೇದಾಗ್ತದೆ.
ಓಕೆ, ಈಗ ಹೋಗುದು ನಾವು ಮನೆಗೆ.
ಹಾ.
ಫಜು ಗೆಲ್ಲೋಣ.
ಗೆಲ್ಲುವ.
ಗೆಲ್ಲ.
ಏ ಟಾಮಿ, ಏ ಟಾಮಿ, ಏ ಟಾಮಿ, ಏ ಟಾಮಿ, ಏ ಟಾಮಿ, ಏ ಟಾಮಿ.
ಪೊಡುಲೆಲ್ಲ ರಸನೆ ಮಾರುತ್ತೋ.
ನಾಳೆ.
ಹಾ, ಸಾಕಾಯ್ತು. ಆಗದಿಂದ ಒಂದು ನಮ್ದು ಹೆಚ್ಚಾಗಿ ನಂದು ಮತ್ತು ಕ್ಲಾರದ್ದು 2-3 ಟೇಕಲ್ಲಿ ಆಗಿ ಹೋಗುತ್ತೆ. ಆದರೆ ಅಲ್ಲಿಂದ ಮಾತಾಡು. ಆದರೆ ಎಂತ ಗೊತ್ತುಂಟಾ, ಇವತ್ತು ಎಷ್ಟು ಒಂದು 100 ಟೇಕ್ ಆಯ್ತಾ ನಮ್ದು. ಅರ್ಧ ನನ್ನಿಂದಲೇ ರಾಂಗ್ ಆಗ್ತಿತ್ತು ಇವತ್ತು. ಸಿಂಕ್ ಆಗ್ತಾ ಇರಲಿಲ್ಲ ಇಬ್ಬರದ್ದು. ಅದು ಸಿಂಕ್ ಆದರೆ ಮಾತ್ರ ಅಲ್ಲ ಚೆನ್ನಾಗಾಗೋದು. ಸ್ಟೆಪ್ಸ್ ಕಂಟಿನ್ಯೂ ಮಾಡ್ತೀವಿ, ಆದರೆ ಅದು ಸಿಂಕ್ ಆಗಬೇಕು.
ಕಲಿತೇನೆ
ಹಾಗೆ ಅಲ್ಲ ಕ್ಲಾರು, ಸ್ವಲ್ಪ ಹೊತ್ತಿದಾಯ್ತು.
ಸ್ವಲ್ಪ
ಕರಡಿಯಾಗಿದ್ದಾನೆ ಕ್ಲಾರು.
ಶರ್ಟ್ ಹಾಕ್ತೇನೆ ಈಗ. 5 ನಿಮಿಷ ಶರ್ಟ್ ಹಾಕ್ತೇನೆ.
ನೀ ನಂದಲ್ಲಿ ಮಾತಾಡಿ ಆಗುತ್ತೆ ನಿಮಗೆ.
ಇಲ್ಲ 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 ಇಲ್ಲ, ಹಾಕ್ತೇನೆ.
ಬೆವರು ತಿನ್ನಿ ನೋಡಿ ಫುಲ್ಲು.
ಸೀದಾ ಈಗೇನು ಹಾಕಿ ಬಾರ.
ಓಕೆ, ಈ ಡ್ರೆಸ್ ಇವತ್ತು ನಾನು ಹಾಕಿದ್ದೀನಿ. ಇದನ್ನು ಟ್ಯಾಗ್ ಮಾಡ್ತೀನಿ ಅಥವಾ ಲಿಂಕ್ ಇದ್ದರೆ ಲಿಂಕ್ ಹಾಕ್ತೀನಿ ನೋಡಿ ನೀವು. ಅದಕ್ಕೆ ಈ ಸ್ಲಿಪ್ಪರ್ ಹಾಕಿದ್ದು ತುಂಬ ಚೆನ್ನಾಗಿ ಕಾಣುತ್ತೆ ಗೋಲ್ಡ್ ಬ್ಲ್ಯಾಕಿಗೆ. ಹಾಗೂ
ಹೋಗ್ಬಾ.
ಇಲ್ಲಿ ಬಂದ ಅವನಂದ್ರೆ ಶರ್ಟ್ ಹಾಕದೇ ಇವತ್ತು ಡ್ಯಾನ್ಸ್ ಮಾಡಿದ್ದು.
ಹಾ, ಆಯ್ತು, ರೆಡಿ ಆಯ್ತು. ನಾನಂದ್ರೆ ಶರ್ಟ್ ಹಾಕ್ಲಿಲ್ಲ. ಇಲ್ಲ ಇಲ್ಲ, ಶರ್ಟ್ ಹಾಕಿ ಮಾಡಿದ್ದು.
ಓಕೆ, ಸಾಕಾಯ್ತಲ್ಲ ನಮಗೆ.
ನೋಡುವ, ಸ್ವಲ್ಪ ಸಾಕಾಯ್ತು ಇವತ್ತು ಲೇಟ್.
ನೋಡಿ, ನಮ್ಮದು ಫಾಲೋ ಮಾಡಿ ಇನ್ಸ್ಟಾ, ಗೊತ್ತಾಗುತ್ತೆ.
madhyama Kutumbha
Winston D'Souza 501.
ಅವನ್ ಮಾಡಬೇಡಿ, ಜಾಸ್ತಿ ಉಂಟು ಅವನು.
ನಮಗೆ ಫಾಲೋ ಮಾಡಿ, ನನಗೆ ಫಾಲೋ ಮಾಡಿ, ನನಗೆ ಫಾಲೋ ಮಾಡಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಇವತ್ತು ಸ್ಯಾಟರ್ಡೆ, ಇವತ್ತು ಇಂದ ನಮ್ಮದು ಹಬ್ಬ ಸ್ಟಾರ್ಟ್ ಆಗುತ್ತೆ. ಇವತ್ತು ಎಲ್ಲರಿದ್ದಾರೆ ಮನೆಯಲ್ಲಿ, ಹಾಗೂ ನೆಕ್ಸ್ಟ್ ಎಮ್ಮೆ ಆಂಟಿ, ಸೆಪ್ರಿ ಅಂಕಲ್ ಕೂಡ ಬರ್ತಾರೆ. ಒಟ್ಟಿಗೆ ಹಬ್ಬ ಮಾಡೋಣ ಅಂತೇಳಿ. ಕ್ಲಾರು ಕೂಡ ಇಲ್ಲೇ ಇದ್ದಾನಲ್ವಾ, ಹಾಗೆ ಒಟ್ಟಿಗೆ ನಾವು ಮಾಡೋಣ, ಖುಷಿ ಆಗುತ್ತೆ ಹಬ್ಬ. ಹಬ್ಬ ಅಂದರೆ ಹಾಗೆ ಅಲ್ವಾ, ಎಲ್ಲರೂ ಸೇರಿ ಮಾಡಿದರೆ, ಯಾವುದು ಮನೆ ಆದರೆ ಏನಂತೆ, ಎಲ್ಲರೂ ಸೇರಿ ಮಾಡಿದರೆ ಅದೊಂದು ಖುಷಿ. ನಿಂದೆಂತದ? ಹಾಗೆ ಈಗ ನಾವು ಇವತ್ತಿಂದ ಸ್ಟಾರ್ಟ್ ಮಾಡ್ತೀವಿ. ಅಂದರೆ ಈಗ ಸಂಜೆಗೆ ಇವತ್ತೇನಾದರೂ ಅಡುಗೆ ಮಾಡಿ ಇಡ್ತೀವಿ. ಅದು ನಾಳೆ ಸಂಜೆಗೆ ಏನಾದರೂ ಮಾಡಿ ಇಡ್ತೀವಿ. ಮತ್ತು ನಾಳೆಗೆ ಬೇರೆ ಅಡುಗೆ ಮಾಡ್ತೀವಿ. ನಾಳೆ ಹಬ್ಬ ಅಲ್ವಾ, ನಾಳೆಗೆ ಬೇರೆನೇ ಅಡುಗೆ ಮಾಡೋದು ನಾವು. ಮತ್ತು ಈಗ ಚರ್ಚಿಗೆ ಕೂಡ ಹೋಗ್ಲಿಕ್ಕೆ ಉಂಟು. ಇವತ್ತು 7 ಗಂಟೆಗೆ ಮಾಸ್ ಇರೋದು ನಮ್ಮದು. ಅದಕ್ಕಿಂತ ಮೊದಲಿಗ ಸುಮಾರು ಕೆಲಸ ಆಗ್ಲಿಕ್ಕೆ ಉಂಟು ನನಗೆ. ಯಾಕೆಂದರೆ ನಾಡಿದ್ದು ನಾನು ಇಲ್ಲ, ಹಬ್ಬ ಆಗಿದ್ದೆ ಸೋಮವಾರ ದಿನ ನಾವು ಸೂರತ್ಗೆ ಹೋಗ್ಲಿಕ್ಕೆ ಉಂಟು. ಹಾಗಾಗಿ ನನಗೆ ಕೆಲವು ವೀಡಿಯೋಸು ಕೆಲವು ಎಲ್ಲ ನಾನು ಮಾಡಿ ರೆಡಿ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಹಾಗೆ ಅದರೊಂದಿಗೆ ಈ ಕೆಲಸ ಕೂಡ ಈಗ ಆ್ಯಡ್ ಆಗಿದೆ ನನಗೆ. ನೋಡಬೇಕು ಏನೆಲ್ಲ ಹುಡುಗರು ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದಾರೆ. ಬೇಗ ಬೇಗ ಕಟ್ಟಿಂಗ್ ಎಲ್ಲ ಮಾಡಿಟ್ಟರೆ ಇವತ್ತಿನ ಅಡುಗೆ ಸಂಜೆದ್ದು ಅಮ್ಮ ಮಾಡ್ತಾರೆ. ಮತ್ತು ನನಗೆ ಕೆಲವು ವಿಡಿಯೋಸ್ ಇದ್ದೆಲ್ಲ ಮಾಡ್ಲಿಕ್ಕೆ ಉಂಟು, ರೆಡಿ ಮಾಡ್ಲಿಕ್ಕೆ ಉಂಟು. ಹಾಗೂ ಈಗ ಬ್ಯಾಂಕಿಗೆ ಒಂದು ಇವತ್ತು ಅರ್ಜೆಂಟಾಗಿ ಹೋಗ್ಲಿಕ್ಕೆ ಉಂಟು 12 ಗಂಟೆಗೆ, ಅದೊಂದು ಕೆಲಸ ಬಂತು. ಹಾಗೆ ಅದರಲ್ಲೇ ಬ್ಯುಸಿ ಆಗಿದೆ. ಅದರ ಮೇಲೆ ನಮ್ಮದು ಮೇಕಪ್ ಆಗಬೇಕು, ನಾವು ಬಟ್ಟೆ ಹಾಕಬೇಕು, ಇದೇ ದೊಡ್ಡ ಕೆಲಸ ಉಂಟು ನಮಗೆ ಇವತ್ತು. ಚೆಂದಾಗಿ ಹೋಗ್ಬೇಕಲ್ವ, ಹಾಗೆ.
ನೋಡೋಣ ಏನೆಲ್ಲ ಆಗುತ್ತೆ ಅಂತ ಹೇಳಿ.
ಇವತ್ತು ಹುಡುಗರು, ಮನೆಯ ಹುಡುಗರು ಅಡಿಗೆ ಮಾಡಲು ಹೆಲ್ಪ್ ಮಾಡೋದು. ನಾನು ಕೂಡ ಇದ್ದೇನೆ ಅದರಲ್ಲಿ.
ಮತ್ತೆ ಉಳಿದವಾಗ ಯಾರು ಮಾಡ್ತಾರೆ?
ಉಳಿದವಾಗ
ಉಳಿದವಾಗ
ಉಳಿದಾಗ ಯಾರು ಮಾಡ್ತಾರೆ?
ಉಳಿದ ಟೈಮಲ್ಲಿ ಹುಡುಗರು ಮಾಡ್ತಾರೆ.
ಹಾ, ಹುಡುಗರೇ ಮಾಡೋದಲ್ಲ, ನೀವೇ ಮಾಡಬೇಕು. ಇಲ್ಲಿ ಹುಡುಗಿಯರು ಯಾರಿಲ್ಲ, ನೀವು ಹುಡುಗರೇ ಮಾಡಬೇಕು ಕೆಲಸ.
ಪಾಜು ಬೈ,
ನೀನು ಚಾಕು ತೋರಿಸುದು ಯಾರಿಗೆ?
ನೀರುಳ್ಳಿ ಖಾಲಿ
ಬೆಳ್ಳುಳ್ಳಿ,
ಬೆಳ್ಳುಳ್ಳಿ,
ಬೆಳ್ಳುಳ್ಳಿ ಕಬಾಬ್.
ಇವನು ಬೆಳ್ಳುಳ್ಳಿ, ಇವನು ನೀರುಳ್ಳಿ.
ಒಬ್ಬನಿಗೆ ಬೆಳ್ಳುಳ್ಳಿ ಕೊಟ್ಟಿದ್ದಾರೆ, ಒಬ್ಬನಿಗೆ ನೀರುಳ್ಳಿ ಕೊಟ್ಟಿದ್ದಾರೆ.
ನಮ್ದು ನೀರುಳ್ಳಿದ ಕೆಲಸ ಆಯ್ತು. ಅವನು ತುಂಬ ಸ್ಲೋ ಇದ್ದಾನೆ, ಅವನು ಆಗುದಿಲ್ಲ, ಅವನೆಂತ ಮಾಸ್ಟರ್.
ಯಾರು ಹೇಳುದು ನೋಡಿ, ಇಡೀ ಟೈಮ್ ಬಿದ್ದಿರ್ತಾನೆ, ಮತ್ತೆ ನನ್ಗೆ ಹೇಳ್ತಾನೆ.
ಎಲ್ಲಿ ವಾ ಎಲ್ಲಿ ನಾನು ಮಾಡುವ ಕೆಲಸ ನೀನು ಮಾಡಿದ್ಯಾ?
ಸ್ವಲ್ಪ ಹೊತ್ತಾದ್ಮೇಲೆ ನೀ ಮಾಡುದ ಮಾಡುದಿಲ್ಲ ಬೇಡದ ಕೆಲಸ.
ಎಂತೆಲ್ಲ ಹೇಳ್ತಾರೆ, ಇವರನ್ನೆಲ್ಲ ಬ್ಯಾನ್ ಮಾಡಬೇಕು.
ಜಾಗನ ಡಾಡ ಕೂತ್ಕೊಳ್ಳಿಕ್ಕೆ? ಹಾಂ,
ನಂಗೆ ಯಾವುದು ಜಾಗ ಆಗ್ತದೆ.
ನಮ್ಮ ಆಗ್ಲಿಲ್ವಾ ನಿಮ್ಮ ಕೆಲಸ?
ನನ್ನ ಕೆಲಸ ಮುಗಿಯೋದುಂಟಾ?
ಬೇಗ ಮಾಡಿ, ಹೊರಗೆ ಬನ್ನಿ.
ಬಂದೆ ಬಂದೆ. ಆಂಟಿ ಎಲ್ಲ ಬಂದ್ರಲ್ಲ?
ಬಂದರು ಅವರು, ಈಗ ಬಂದು ಮಾತ್ರ.
ಮಾತಾಡಿದ್ಯಾ?
ಮಾತಾಡಿದೆ. ಅಪ್ಪ, ಅಮ್ಮನಿಗೆ ಒಂದು ಗ್ಲಾಸ್ ಹಾಲಂತೆ.
ಓಕೆ ಬಾ.
ನಮ್ಮ ಮಗುಗೆ, ದೊಡ್ಡ ಮಗು.
ದೊಡ್ಡ ಮಗು, ಅದು ಚಿಕ್ಕ ಮಗು.
ಆಂಟಿ ಎಲ್ಲ ಇದ್ದಿದ್ದಾರೆ. ನಿಮಗೆ ಬಂದೆ ಕೆಲಸವಾ?
ಅದು ಬದಲು ಏನಿಲ್ಲ, ನಾನು ತಂದೆ ಸೊಪ್ಪು ಸ್ವಲ್ಪ ಕರಿಬೇವು.
ಹಾಂ. ಅಂಕಲ್ ಎಲ್ಲಿದ್ದಾರೆ?
ಅಂಕಲ್ ಒಳಗಡೆ ಇದ್ದಾರೆ.
ಗುಡ್ ಮಾರ್ನಿಂಗ್ ಅಂಕಲ್, ಹೇಗಿದ್ದೀರಾ?
ಆರಾಮ್, ಚೆನ್ನಾಗಿದ್ದೇನೆ.
ನಿಮ್ಮ ಹೆಂಡತಿಗೆ ಬಂದೆ ಕೆಲಸ ಕೊಟ್ಟಿದ್ದಾರೆ.
ಕೆಲಸ ಮಾಡಿ.
ಅಲ್ಲಿ
ಆಲ್ಮೋಂಡ್.
ಆಲ್ಮೋಂಡ್.
Almond milk.
ನೀನು ಬಂದಿದ್ದೆ ಲೈಟ್ ಏಕೆ ಆನ್ ಆಯ್ತು?
ನಾನು ಆನ್ ಮಾಡಿದ್ದು.
ಅದೇ ಫಸ್ಟಿಗೆ ಗೊತ್ತಾಗ್ಲಿಲ್ಲ, ಮತ್ತೆ ನೀವು ಈಚೆ ಬಂದ್ರಿ.
ನಾನು ಹಾಗೇನೆ, ನಾನು ಭೂತ ಥರ ಬರುವಾಗ ಲೈಟ್ ಆನ್ ಆಫ್ ಆಗ್ತದೆ.
ಒಳ್ಳೇದಿಲ್ವಾ?
ಅದು ಓಟ್ ಮಿಲ್ಕ್ ಒಳ್ಳೇದಿತ್ತು.
ಇದು ಒಳ್ಳೇದಿಲ್ವಾ?
ಇದು ಸ್ವಲ್ಪ ಎಕ್ಸ್ಟ್ರಾ ಫ್ಲೇವರ್ ಬರುತ್ತೆ.
ಇದು ಬಾದಾಮ್ ಮಿಲ್ಕ್ ಅಲ್ಲ?
ಬಾದಾಮ್ ಮಿಲ್ಕ್.
ಅದು ಆಲ್ಮಂಡ್.
ಇದು ರೋಸ್ ಇದು ಹಾಕಿದಾಗೆ ಆಗುತ್ತೆ
ಪ್ಲಾಂಟ್ ಬೇಸ್ಡ್.
ಫ್ಲೇವರ್.
ಹ್ಮ್.
ಪರವಾಗಿಲ್ಲ, ಕುಡಿ.
ಸ್ವಲ್ಪ ತಣ್ಣಗಾಗ್ಲಿ, ಇದಾಗಿದೆ,
ಕೋಲ್ಡ್ ಉಂಟು.
ಮಾಡುದಾ?
ಎಂತ ಮಾಡುದು ಹೇಳ?
ಬಾರ್ಬಿಕ್ಯೂ.
ಇವತ್ತು ಇನ್ನೊಮ್ಮೆ ನಾನು ಕೂಡ ಇದ್ದೀನಿ. ನಾವು ಹುಡುಗರು ಮಾಡುದು.
ಬಾರ್ಬಿಕ್ಯೂ ಮಾಡುದು. ಮತ್ತೆ ಯಾಕಂದ್ರೆ <clears throat> ಇವತ್ತು ಅಕ್ಕ ಇಲ್ಲ, ಅಣ್ಣ ಇಲ್ಲ, ಅವರು ಬ್ಯಾಂಕಿಗೆ ಹೋಗಿದ್ದಾರೆ ಅರ್ಜೆಂಟ್ ಕೆಲಸಕ್ಕೆ. ಸೊ
ಹಾಗೆ ನಮ್ಗೆ ಕೆಲಸ ಕೊಟ್ಟೋಗಿದ್ದಾರೆ ಇದು ಮಾಡ್ಲಿಕ್ಕೆ.
ಇದರಲ್ಲಿ ಈಗ ಇಂಗ್ಲಾಗಲ್ಲ ಮುಂಚೆ
ಚಾರ್ಕೋಲ್.
ಚಾರ್ಕೋಲ್ ಹಾಕಿ ಅದು ಬಿಸಿ ಮಾಡಬೇಕು ಫಸ್ಟ್. ಅದಾದ ಮೇಲೆ ಸೆಟಪ್ ಉಂಟು, ಇದರ ಮೇಲೆ ಫ್ರೈ ಮಾಡುದು. ಇದೆಲ್ಲ ಉಂಟು, ನೋಡುವ ಎಂತೆಲ್ಲ ಆಗ್ತದೆ ಅಂತ.
ಅಲ್ಲಿ ಹೋಗಿ ಬರ್ತೀನಿ. ಆಯ್ತಾ ಇಡ್ಲಿ ನಿಮ್ದು?
ಇಲ್ಲಿ ಆಗ್ಲಿಲ್ಲ, ಆಗ್ತಾ ಇದೆ.
ಹಾ.
ಮಧ್ಯಾಹ್ನ ಮೇಲೆ ಊಟ ಆದ ಮೇಲೆ
ಅವ್ರು ಹೇಳ್ತಿದ್ದಾರಲ್ಲ.
ಹೇಳಿದಲ್ಲ ಈಗ ಅದೇ.
ಆಯ್ತಾ ನಿಮ್ದು ರೆಡಿ?
ಅಲ್ಲಿ ಇಟ್ಟಿದ್ದೇವೆ.
ಎಲ್ಲಿ ಇಡುದು ಅದು?
ಈಗ ವಿಡಿಯೋ ಚಂದ ಬರಬೇಕು, ಅಲ್ಲೆಲ್ಲ ಗಲೀಜು ಉಂಟು. ಸೊ ನಾವೆಂತ ಮಾಡುವ,
ಹೊರಸ್ಬೇಕಷ್ಟೇ.
ಒರೆಸ್ಬೇಕು ಅದು ನಮ್ಗೆ ವಿಡಿಯೋಗೋಸ್ಕರ, ಆ ವಿಡಿಯೋಗೋಸ್ಕರ ಸ್ವಲ್ಪ ಪ್ಲೇಸ್ ಒರೆಸೋದು.
ಒಂದು ಬಾಕ್ಸ್.
ಒಂದು ಬಾಕ್ಸ್ ಎಷ್ಟು ಬೇಕು ಇಡ್ಲಿಕ್ಕೆ ಆಗ್ತದೆ ಅಷ್ಟು ಒರೆಸೋದು. ಮತ್ತೆ ವ್ಲಾಗಿಗೆ ಫುಲ್ ಒರೆಸೋದು.
ಹೋಗು ಬಜ್ಜಿ.
ಹೋಗು.
ಮಾಡ.
ಅವನಿಗೆ ಹೇಳು, ಅವನು ಹಾಕ್ತಾನೆ.
ಎಲ್ಲಿ ಉಂಟಾ ಮಾಪ್ ಎಲ್ಲ?
ಮೋಪಗ ಅಲ್ಲಿ ಉಂಟು.
ನಾನು ಇದಕ್ಕೆ ಇದು ಹಾಕ್ತೇನೆ.
ಮಗ ಮತ್ತೆ ಕೇಳಿದೆ ಯಾಕೆ?
ಮತ್ತೆ ಮಾಪ್ ಹೇಳಿದೆ ಯಾಕೆ?
ಎಲ್ಲಿ ಉಂಟು ಕೇಳಿದ್ದು, ಅದು ಅಲ್ಲೇ ಇರ್ಲಿ, ನಾವು ಇದು ಫಸ್ಟ್ ಸೆಟ್ ಮಾಡುವ.
ಓಹೋ.
ಬೇಗ ಬೇಗ ಮಾಡಿ, ನಾನು ಒಳಗೆ ಹೋಗಿ ಬರ್ತೀನಿ.
ನೀನ್ ಯಾಕೆ ಹೋಗುದು?
ಅದು ವಿನ್ಯಾಸ ಕರೆದಿದ್ದಾನೆ.
ಅವನ್ ಬಿಡು, ಅವನ ಅವನ
ಅಲ್ಲ, ಅವನೇನ್ ಮ್ಯಾರಿನೇಟ್ ಮಾಡ್ತಾನಂತೆ.
ಹಾ, ಹೋಗು.
ಎಂತ ಮ್ಯಾರಿನೇಟ್ ಮಾಡ್ಲಿಕ್ಕೆ ಒಂದ್ಸತಿ ತೋರಿಸುದು ಮಾರ ಅಷ್ಟೇ.
ನಂಗೆ ಗೊತ್ತಿಲ್ಲ ಏನು.
ಇಲ್ಲಿ ನಿಂಗೆ ಜಾಸ್ತಿ ಕಂಟೆಂಟ್ ಸಿಗ್ತದೆ, ಅಲ್ಲಿ ಹೋಗ್ತೀಯ ಇಲ್ಲಿ ಬರ್ತೀಯ, ನೀನ್ ಡಿಸೈಡ್ ಮಾಡು. ಅಲ್ಲಿ ಅವನು ಜಾಸ್ತಿ ಕಂಟೆಂಟ್ ಕೊಡುದಿಲ್ಲ, ನಾವು ಜಾಸ್ತಿ ಕಂಟೆಂಟ್ ಕೊಡ್ತೇವೆ.
ಒಂದು ನೋಡಿ.
You have 5 seconds.
ಒಂದು ನೋಡಿ ಬರ್ಬೇಕಾ ಅಲ್ಲಿ? ಆಯ್ತಾ?
ಆಗ್ತಾ ಉಂಟು, ಆಗ್ತಾ ಉಂಟು. ಅದು ಸ್ವಲ್ಪ ಆಯ್ತು. ಈಗ ನೆಕ್ಸ್ಟಿಗೆ ರೆಡಿ ಮಾಡುದು. ಇಲ್ಲಿ ದೊಡ್ಡ ದೊಡ್ಡದು ಇದು ಉಂಟು, ಚಾರ್ಕೋಲ್, ಅದನ್ನು ಪೊಡಿ ಪೊಡಿ ಮಾಡುದು.
ದೊಡ್ಡ ದೊಡ್ಡದೇನುಂಟು?
ಚಾರ್ಕೋಲ್.
ಗೋಣಿಯಲ್ಲಿ ಏನುಂಟು?
ಕೇಟರಿಂಗ್ ಅವ್ರು ಬರ್ತಾರಲ್ಲ, ಕೇಕ್ ಎಲ್ಲ ಇಟ್ಕೊಂಡು ಟಡನ್ ಟೆರಡೆ ಟೆನ್ ಟಡನ್ ಟೆರಡೆ ಟೆನ್ ಟೆನ್ ಟಡನ್ ಟೆರ ಟೆರನ್ ಟೆನ್.
ಏ
ಎಡವಾಟ್ ಎಡವಾಟ್ ಎಡವಾಟ್.
ಎಡವಾಟ್,
ನಿನ್ನ ಕೆಳಗೆ.
Live accident.
ಈಗ ತಾರ, ಇದು ತಾರ, ಚಾರ್ಕೋಲ್ ಹಾಕುವ.
ಇದು ನಮ್ಮ ಸಣ್ಣದು ಮಿಷಿನ್, ಮಿಷಿನ್ ಅಲ್ಲ, ಎಂತದು ಗ್ರಿಲ್ ಮಾಡುವ ಪಾತ್ರೆ.
ಪಾತ್ರೆ ಹೊಸತು. ಇದರಲ್ಲಿ ಈಗ ಎಷ್ಟು ಆಗ್ತದೆ ನೋಡುವ, ಎಷ್ಟು ಒಳ್ಳೆ ಆಗ್ತದೆ ನೋಡುವ.
ಆಗ್ಬೋದು.
ಇಲ್ಲ ಇಲ್ಲ ಮಾಡು.
ಇಲ್ಲ.
ಇದೆಂತ ನೋಡುವ.
ಅದು ಪೂಪು ಮಾಡುದಿರ್ಬೋದು.
ಅದೇ ನೋಡುವ, ಅದು ಆನೆಗೆ ಮಾಡುದು ಸಹ ನೋಡುವ.
ಏ ಮಾತಿ ಸಾಕಾ?
ಹಾಕ, ಎಷ್ಟು ಬೇಕಾದ್ರಲ್ಲಿ.
ಇದು ಎಲ್ಲಿಂದ ಮಾರ ಹೂ ಮಾಡುದು?
ಏ, ಅದರದ್ದು ಇದು ಕೊಟ್ಟಿದ್ದಾರಲ್ಲ, ಅದು ಕೀ ಹಾಕ ಅದಕ್ಕೆ, ಇದಕ್ಕೆ. ಇದು ಇಲ್ಲಿ ಸಿಕ್ಕಿಸು. ಹಾ, ಕೀ ಹಾಕು, ಹಾಕ.
ನಿಲ್ಲ.
ನನ್ನ ತಲೆ ಉಲ್ಟಾ ಸೈಡ್ ಅಂತ. ಹಾ.
ಗಾಳಿ ಬರ್ತದಾ? ಬರ್ತದಾ?
ಸ್ವಲ್ಪ. ಹಾ, ಬರ್ತದೆ, ಬರ್ತದೆ, ಬರ್ತದೆ.
ಇದು ಹೀಗೆ ಮಾಡ್ಲಿಕ್ಕೆ ನೋಡಿ, ಎಲ್ಲ ಹಾರಾಡ್ತಾ ಉಂಟು. ಈಗ ಕಷ್ಟದ ಕೆಲಸ, ನಾವು ಚಾರ್ಕೋಲ್ ಇದಕ್ಕೆ ಹಾಕಿದ್ದೇವೆ. ಇದು ಗಮ್ಮತ್ತಿತ್ತು ಆಡುವ ಅದ್ರಲ್ಲಿ. ಈಗ ಹೇಗೆ ಆಗ್ತದೆ ನೋಡುವ. ಇದಕ್ಕೆ ಒಂದು ಅರ್ಧ ಗಂಟೆ ಬೇಕಾಗ್ತದ ಅಂತ.
ಪೂಜೆ ಆಗ್ತಾ ಉಂಟು.
ಹಾ. ಓಂ ವಿನ್ಯಾಸ್ ಬುಸ್ಸ, ಓ ಕ್ಲಾಸ್ ಬುಸ್ಸ.
ಸೈಲೆನ್ಸ್.
ಪೊಲೀಸ್ ಗಾಡಿಯಲ್ಲಿ ಕೂರಿಸ್ತಾ ಇದ್ದಾರಾ ಅಂತ. ಓಕೆ, ಆಕ್ಸಿಡೆಂಟ್ ಆಗಿದೆ ಅಂತದ. ಛೇ, ಎಂತ ಆಗಿದೆ ಪಾಪ.
Full two wheeler full front ಹೋಗಿದೆ ಅಲ್ಲ?
ಹಾಂ, ಟೂ ವೀಲರ್ ಫ್ರಂಟ್ ಹೋಗಿದೆ ಅಲ್ಲ, ಟೂ ವೀಲರಲ್ಲಿ ಇದ್ದದ ಅಂತ ಹಾಗಾದ್ರೆ.
ಇದಾಗುದಾ ದೇವರಿಗೆ ಗೊತ್ತು.
ಹೌದು, ಒಟ್ರಾಸಿ ಅದೇ ಹೇಳುದು, ಒಟ್ರಾಸಿ ಹೋಗ್ಬಾರ್ದು, ಸ್ವಲ್ಪ ಜಾಗ್ರತೆ ಮಾಡಿ ಹೋಗ್ಬೇಕು ಅಂತೇಳಿ. ಹೆದರಿಕೆನೇ ಆಗುತ್ತೆ. ನಾವು ಸರಿಯಾಗಿ ಹೋದ್ರು ಬಂದು ಗುಟ್ತಾರಲ್ಲ ಕೆಲವರು, ಅದಕ್ಕೆ ಎಂತ ಮಾಡೋದು ನಾವು?
ಅದೌದು, ದೇವ್ರಿಗೆ ಏನು ಮಾಡಿ.
ಕಾರು ನೆಕ್ಕೆ ಆಗಿದೆ ಹಾಗಾದ್ರೆ ಟೂ ವೀಲರ್ ಅಲ್ಲಿ ಇದ್ದವ್ರಿಗೆ ಹೇಗೆ ಆಗಿರ್ಬೋದು. ಇಬ್ರಿಗೂ ತಾಗಿದ ಅಂತಲ್ಲ, ಬೇರೆ ಯಾರೋ ಜನ ಟೂ ವೀಲರ್ ಆಚೆ ಇಡ್ತಾ ಇದ್ದಾರೆ. ಓಕೆ, ನಮ್ಮದು ಬ್ಯಾಂಕಿದ್ದು ಕೆಲಸ ಆಯಿತು, ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಮಕ್ಕಳೆಲ್ಲ ಮನೇಲಿ ಕೆಲಸ ಮಾಡ್ತಾ ಇದ್ದಾರೆ, ಬೇಗ ಹೋಗುತ್ತೀನಿ. ಹಸಿವು ಕೂಡ ಆಗಿದೆ ಜೋರು ನನಗೆ,
ಬೆಳಿಗ್ಗೆ ಏನು ತಿನ್ನಲಿಲ್ಲ ಅಲ್ಲ?
ಜೋರು ಹಸಿವು ಆಗ್ತಾ ಉಂಟು, ಹೊಟ್ಟೆಯಲ್ಲಿ ಇಲಿ ಓಡ್ತಾ ಉಂಟು, ಕೊರ್ ಕೊರ್ ಕೊಟ್ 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 ಅಂತೇಳಿ. ಒಂದು ಕಡೆ ಆಕ್ಸಿಡೆಂಟ್ ಆಯ್ತು ಅಂತ ಹೇಳಿದ್ರೆ ಇಲ್ಲಿ
ಇಲ್ಲಿ ಪೊಲೀಸ್ ನೋಡಿ, ಇದು ನೋಡಿ, ಪೊಲೀಸ್ ಹೋದ್ರು ನೋಡಿ.
ಇದೇ ಪೊಲೀಸ್ ನೋಡಿ ಅಲ್ಲಿದ್ದು.
ಆಗದು.
ಓ ಅಯ್ಯೋ, ಬಿದ್ದಿದ್ದಾನೆ ಇದು. ಶೇ, ಇಲ್ಲಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರಾ ಅಂತ. ಎಲ್ಲ ಕಡೆ ಆಕ್ಸಿಡೆಂಟ್ ಆಗ್ತಾ ಉಂಟು, ಹೆದರಿಕೆ ಆಗುತ್ತೆ. ಗಾಡಿಯಲ್ಲಿ ಓಡಾಡೋದೇ ಕಷ್ಟ ಆಗಿದೆ ಇವಾಗ.
ಇಲ್ಲಿ ಫುಲ್ ಬ್ಲಾಕ್ ಆಯ್ತು, ಅಲ್ಲಿ ಏನಾಗಿದೆ?
ಅಲ್ಲಿಗೆ ಸಹ ಎಂಥದ್ದಾಗಿದೆ. ಓಕೆ, ನಾವು ಹರೇಕಳದಲ್ಲಿದ್ದೀವಿ. ನನಗೆಂದರೆ ಐಬ್ರೋ ಮಾಡಿಸ್ಲಿಕ್ಕಿತ್ತು ಇವತ್ತು, ಈವ್ನಿಂಗ್ ಮಾಸ್ ಉಂಟಲ್ವ. ಹಾಗೆ ಇಲ್ಲಿ ಒಂದು ಸಿಕ್ತು ಶೈನ್ ಎಂಥದ್ದು ಚೆನ್ನಾಗಿ Shine beauty parlour ಚೆನ್ನಾಗಿ ಮಾಡಿಸಿದ್ರು.
Shine beauty parlour.
ಚೆನ್ನಾಗಿದೆ.
ಇನ್ನು ಕೂಡ ಮನೆಯಲ್ಲಿ ತುಂಬ ನಡೆಯಲಿಕ್ಕುಂಟು. ಆದರೆ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದರ ನೆಕ್ಸ್ಟ್ ಪಾರ್ಟ್ ಉಂಟು ನೋಡಿ, ನೆಕ್ಸ್ಟ್ ಡೇ ಬರುತ್ತೆ. ಹಾಗೆ ಖಂಡಿತ ವೇಟ್ ಮಾಡಿ. ಹಾಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಯ್ತಂತಾದರೆ, ನೀವು ಸ್ವಲ್ಪ ಆದರೂ ಖುಷಿಪಟ್ರಿ ಅಂತಾದರೆ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೂ ನನ್ನ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನು ನಾಳೆ ಸಿಗ್ತೀನಿ.